ಅಲ್ಲಿ ಎಲ್ಲ ಇದಾಗ್ಬಿಟ್ಟದ್ರಿ, ಎಲ್ಲ ಗಲೀಜಾಗ್ಬಿಟ್ಟದ, ನೀರ್ ನಿಂತಾವ,
ಏನಾಗ್ಯದ ಇಲ್ಲಿ? ಏನ್
ಎಲ್ಲ ಗಲೀಜ್ ಆದ್ರಿ, ಹಾವು ಬರಕತ್ತವ, ಎಲ್ಲಟ್ಟು ಬರಕತ್ತವ.
ಹೋಗ್ಕೊಡಲ್ವು. ಹಾವು ತೇಳ ಸೊಳ್ಳೆಗಳು ಕುಂದ್ರಗೊಡವಲ್ವು, ಹೊರಗ್ ಬರ್ಗೊಡವಲ್ವು,
ಹಾ ನೀವು ಹೋಗಮ್ಮ,
ಏನ್ ಹೊರಕ್ಕೆ ಬರಕೊಡವಲ್ರಿ.
ಹಾ ಹೊರಗ್ ಬರ್ಗೊಡಲ್ವು.
ಕೂಡ್ಲಕ್ಕಾಗಲ್ಲ.
ಡೆಂಗಿ ಜ್ವರ ಬಂದಾವ, ಡೆಂಗಿ ಜ್ವರ ಬಂದಾವ್ರಿ, ಡೆಂಗಿ ಜ್ವರ.
ಇಲ್ರಿ, ಇದು ಎರಡ್ ಮೂರ್ ಸಾರಿ ಎಲ್ಲಾ ರಕ್ಷಣೆ ಸಂಘದವ್ರು ಅವರೆಲ್ಲ ಸ್ಟ್ರೈಕ್ ಮಾಡಿದ್ರು. ಪಿಡಿಒಗಳು ಏನು ಕಿವಿಗೆ ಹಾಕಿಂದಿಲ್ರಿ ಇದ್ರನ್ನ.
ಪಿಡಿಒ ಪಿಡಿಒ ಗಮನ ತಂದಿರಿ.
ಹಾ, ತಂದಿವ್ರಿ. ಎರಡ್ ಮೂರ್ ಸಲ ತಂದ್ರ ಏನು ಪಿಡಿಒ.
ತಗಂತಾರ ತಗಂತಾರ. ಯಾರಿಗ್ ಬೇಕಾಗಿದ್ದ?
ಅರ್ಜುಣಿ ಏನು ಇದಿಷ್ಟೆಲ್ಲ ಗಲೀಜಾದಲ್ಲ, ಯಾರಿಗೂ ಸಂಬಂಧಪಟ್ಟರು ಹೇಳಿದ್ರೆ ಹಂಗೆ ಬರ್ಬೇಕು. ಈಗ ಹೇಳಿರ
ಎಲ್ಲ ಹೇಳಿವ್ರಿ ಸರ್, ಬಾಳ
ಹೇಳಿವ್ರಿ ಸರ್, ಒಬ್ಬರು
ಹೇಳಿದ್ರೆ ಯಾರು
ಸಲ ಹೇಳಿವ್ರಿ.
ಯಾವ್ದು ಅಧಿಕಾರಿಗಳು ಕಿವಾಗ ಹಾಕೊಂಡಿಲ್ಲ ಸರ್.
ಹತ್ತು ಸಲಾನ ಬಂದನ್ರಿ ಸರ್ ಪಿ ಡಿ.
ಬೇಲಿ ಎದ್ದು ಹೊಲ ಮೈದಂತೆ ಗ್ರಾಮ ಪಂಚಾಯತಿ ಸದಸ್ಯರು
ಹಾ
ನಿನ್ನೆ ನಮ್ಮ ಮನೆ ಕೆಡಿಯು ನಾನು ಹಾಕ್ತೀನಿ, ಮನೆಯಾಗ ನೀರು
ಮತ್ತು
ಹಾ ಇದು ಇದೆಲ್ಲ ಸ್ವಚ್ಛ ಆಗಿಲ್ಲ,
ಹಾಕೊಳಕೈತಿ.
ಅಲ್ಲ, ಗ್ರಾಮ ಪಂಚಾಯತ್ ಇದಕ್ಕೆ ಇದಕ್ಕೆ ಹೊಣೆ ಮೇನ್ ಅಂದ್ರೆ ಗ್ರಾಮ ಪಂಚಾಯತಿ ಸದಸ್ಯರು, ಕಾರ್ಯನಿರ್ವಾಹಕ ಅಧಿಕಾರಿ.
ಮನಿ ಮುಂದೆ ಸ್ವಚ್ಛ ಇರ್ಬೇಕು.
ಕಾರ್ಯನಿರ್ವಾಹಕ ಅಧಿಕಾರಿ ಕೇಳಿದ್ರೆ ದೌರ್ಜನ್ಯದಿಂದ ಹೇಳ್ತಾ ಇದ್ದಾರೆ.
ಹಾ
ಅವರ ಒಂದು ರಾಜಕೀಯ ಒಂದು ಒತ್ತಡ ಅದೆಲ್ಲಷ್ಟು ಮೇಲ ಅಧಿಕಾರಿಗಳು ಒಂದು ಅದಿದು ಮಾಡಂತಂದ್ರೆ ಹೇಳಿದ್ರೆ ಯಾವುದೇ ಕೆಲಸ ಆಗಿಲ್ಲ ಸರ್.
ಹಾ ಇದು ಎಲ್ಲ ಸ್ವಚ್ಛತೆ ಮಾಡ್ಬೇಕು, ನೀರ ಗಲೀಜ ಅಂತ ಹೇಳಿದ್ರೆ ಯಾರು ಹೇಳಿದ್ರೆ ಯಾರು ತಲೆ ಕೆಡಿಸ್ಕೊಂಡಿಲ್ಲ.
ಹೇಳ್ಯಾರು ಬಿಟ್ಟಾರ ನಾವ್ ಹಾಕೊಂಡ್ ನಮ್ಮ
ಮೀಡಿಯಾಗ ಒಂದು ಇಪ್ಪತ್ತು ಸಲ ಹೇಳಿವ್ರಿ ಸರ್.
ಹಾ ಈಗ ನಾನು ಹೋರಾಟದ ಎಚ್ಚರಿಕೆ ಕೊಡ್ತೀನಿ, ಅವ್ರು ಬಂದ್ ಮಾಡ್ಲಿಲ್ಲ ಅಂತಂದ್ರೆ ಅವ್ರು ಸೀದಾ ಮಾಡ್ತಕ್ಕಂಥ ವ್ಯವಸ್ಥೆಗೆ ಎಲ್ಲರೂ ತಯಾರಾಗ್ಬೇಕು.
ಮನೆ ಮಕ್ಕಳಕೈತಿದ್ವು, ನಮ್ಮ ಮನೆ ಕೇಳಿ ಮಣ್ಣು ಹಾಕ್ಯಂಡು.
ಓಕೆ ಸರ್, ಆಯ್ತು ಸರ್,
ಆಯ್ತು ಸರ್, ಆಯ್ತು ಆಯ್ತು ಸರ್,
ಹಾ ಅದಕ್ಕೆ ಏನ್ ನೀವು ಅಲ್ಲಿ ಬರೋದಿಲ್ಲ, ಇಲ್ಲೇ ಕೆಲಸ ಆಗ್ಬೇಕು ಅದಕ್ಕೆ.
ಆಯ್ತು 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 ಸರ್.
ಆಯ್ತು ಸರ್.
ಯಾಕಂದ್ರೆ ಅವ್ರವ್ರ ಕೆಲಸ ಅವ್ರು ಮಾಡ್ಬೇಕು, ಮಾಡಿಲ್ಲ ನಿಮ್ಮ ಮಾತಿಗೆ ಅವ್ರು ಗೌರವ ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ನಾವು ಗೌರವ ಕೊಡೋದು ಬೇಡ. ಯಾರೇ ಇರಲ್ಲ, ತಪ್ಪು ತಪ್ಪು.
ಓಕೆ ಸರ್.
ಯಾಕಂದ್ರೆ ನೀವೇನ್ ಕೇಳ್ತೀರಿ, ಮನಿ ಕಟ್ಟಿ ಕೊಡ ಅಂತ ಕೇಳಿಲ್ಲ, ಆಜುಬಾಜು ಸ್ವಚ್ಛತೆ ಇರ್ಬೇಕಂತಕ್ಕಂಥದ.
ಇಲ್ರಿ ಸರ್. ಹಾ, ಇಷ್ಟೇ ಇಷ್ಟೇ ಸರ್.
ಈಗ ಡೆಂಗು ಅದು ಕಾಮನ್ ಆಗಿ ಎಷ್ಟು ಬರ್ತಾ ಇದೆ.
ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿ ಅವರು ಮೀಟಿಂಗ್ ಮಾಡಿ.
ಆಲಿ ಯಾದಗಿರಿ ಜಿಲ್ಲೆಯ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಆಲಿಗೇರಿ ಮತ್ತು ಅರ್ಜುನಿ ಗ್ರಾಮದಲ್ಲಿ ಚರಂಡಿ ನೀರು ರಸ್ತೆ ಮೇಲೆ ಹರಿದು ಗಬ್ಬೆದ್ದು ನಾರುತ್ತಿದ್ದು, ಸಾಂಕ್ರಾಮಿಕ ರೋಗ ಮತ್ತು ಡೆಂಗು ಕಾಲರದಂಥ ರೋಗಕ್ಕೆ ಸಾರ್ವಜನಿಕರು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣವಾಗ್ಯದ. ಸೊಳ್ಳೆಗಳ ಹಾವಳಿಗೆ ಜನ ಜಾನುವಾರು ತತ್ತರಿಸ್ತಕ್ಕಂಥ ವ್ಯವಸ್ಥೆ ಆಗ್ಯದ. ಅದರಲ್ಲಿ ವಿಶೇಷವಾಗಿ ಅರ್ಜುನಿ ಗ್ರಾಮದ ಕಿರಿಯ ಪ್ರಾಥಮಿಕ ಶಾಲೆಯ ಅಕ್ಕಪಕ್ಕದಲ್ಲಿ ಏನಾದ್ರು ತಗ್ಗು ಗುಂಡಿಗಳಲ್ಲಿ ನೀರು ಶೇಖರಣೆ ಹಾಕಿಸಿ ಗಬ್ಬೆದ್ದು ನಾರುತ್ತಿದ್ದು, ಮಕ್ಕಳು ಬಿಸಿ ಊಟದ ಸಮಯದಲ್ಲಿ ಗಬ್ಬೆದ್ದು ನಾರದನ್ನು ಮೂಗು ಮುಚ್ಕೊಂಡು ಊಟ ಮಾಡುವ ಪರಿಸ್ಥಿತಿ ಅದ. ನಾಳೆ ಏನಾದ್ರೂ ಆಗ್ಬೋದು, ಡೆಂಗುನೂ ಬರ್ಬೋದು, ಮಲೇರಿಯಾ ಬರ್ಬೋದು, ಕಾಲರದಂತ ಬರ್ಬೋದು, ಸಾಂಕ್ರಾಮಿಕ ರೋಗ ಹರಡ್ಬೋದು. ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತಂದರೂ ಕೂಡ ಎಚ್ಚೆತ್ತುಕೊಂಡಿಲ್ಲ. ತಕ್ಷಣ ತುರ್ತಾಗಿ ಜಿಲ್ಲಾ ಪಂಚಾಯತ್ ಸಿ ಒ, ಜಿಲ್ಲಾಧಿಕಾರಿಗಳು ತಕ್ಷಣ ಇವೆರಡು ಗ್ರಾಮಗಳಿಗೆ ಭೇಟಿ ನೀಡಿ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಆ ಸಮಸ್ಯೆಯನ್ನು ಇತ್ಯರ್ಥ ಮಾಡಲಿಕ್ಕೆ ಕಠಿಣ ಕ್ರಮ ಜರುಗಿಸ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇಲ್ಲದಿದ್ದರೆ ಶೀಘ್ರದಲ್ಲೇ ಆಲಿಗೇರಿ ಸರ್ಕಲ್, ಯಾದಗಿರಿನಿಂದ ವಡಗೇರಿ ಹೋಗ್ತಕ್ಕಂಥ ಆಲಿಗೇರಿ ಸರ್ಕಲ್ನಲ್ಲಿ ಜಾಲಿ ಮುಳ್ಳುಗಳನ್ನು ಕಡಿದು ಹಚ್ಚಿ ಬೃಹತ್ ಪ್ರತಿಭಟನೆ ಮಾಡಬೇಕಾಗ್ತದಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡ್ತಿದ್ದೇನೆ.